Bidar ಜಿಲ್ಲೆಯಲ್ಲಿರುವಂತಹ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಸಾಲದ ಬಗ್ಗೆ Bidar ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. Bidar ನಗರದ ಉಸ್ತುವಾರಿ ಸಚಿವರ ಕಚೇರಿಯ ಬಳಿ 18 ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸಂಯುಕ್ತ ಕಿಸಾನ್ ಮೋರ್ಚಾ ಸಂಘಟನೆ ಅಹೋರಾತ್ರಿ ಪ್ರತಿಭಟನೆಯನ್ನು ನಡೆಸುತ್ತಿತ್ತು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭೇಟಿ ನೀಡಿ ಪ್ರತಿಭಟನೆ ಕೈಬಿಡುವಂತೆ ಮನವಿ ಮಾಡಿದರು. ಈ ವೇಳೆ BSSK ಪುನರ್ ಆರಂಭ ಮಾಡಬೇಕು ಅಂತ ಉಸ್ತುವಾರಿ ಸಚಿವರ ಬಳಿ ರೈತರು ವಿನಂತಿಸಿಕೊಂಡಾಗ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಸ್ಥಿತಿಯ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಕಾರ್ಖಾನೆಗಳ ಸ್ಥಿತಿಗಳ ಬಗ್ಗೆ ನಿಮಗೂ ಗೊತ್ತಿದೆ, ಕಾರ್ಖಾನೆಯನ್ನು ಮಾರಿದರೆ ಎಷ್ಟು ದುಡ್ಡು ಬರುತ್ತೋ ಅದಕ್ಕಿಂತ ಹೆಚ್ಚಿನ ಸಾಲವನ್ನು ಅವರು ಮಾಡಿದ್ದಾರೆ. ನಾರಂಜ ಸಕ್ಕರೆ ಕಾರ್ಖಾನೆಯ ಒಟ್ಟು ಆಸ್ತಿ 300 ಕೋಟಿ ಇರಬಹುದು, ಆದರೆ ಕಾರ್ಖಾನೆಯ ಮೇಲೆ 850 ಕೋಟಿ ಸಾಲವಿದೆ. ಈ ಸ್ಥಿತಿ ನಿರ್ಮಾಣವಾದರೆ ಸಾಲ ಕೊಟ್ಟ ಬ್ಯಾಂಕಿನ ಪರಿಸ್ಥಿತಿ ಏನು? ಬ್ಯಾಂಕಿಗೆ ಕನ್ನ ಹಾಕಿದವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಿದರೆ ಅದನ್ನು ಕೂಡ ಪ್ರಶ್ನೆ ಮಾಡ್ತಾರೆ, ಅವರನ್ನ ಸುಮ್ಮನೆ ಬಿಡಬೇಕಾ ಅಂತ ಪ್ರಶ್ನೆಯನ್ನ ಮಾಡಿದರು. ಮುಂದುವರೆದು, ನಾನು ಕೂಡ 11 ವರ್ಷ BSSK ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೇನೆ. ನಾನು ಶಾಸಕನಾದ ಮೇಲೆ ಆ ಜವಾಬ್ದಾರಿಯಿಂದ ಹಿಂದೆ ಸರಿದ ನಂತರ ಈಗ ಮುಚ್ಚುವ ಪರಿಸ್ಥಿತಿಗೆ ಬಂದು ನಿಂತಿದೆ. ಈ ಪರಿಸ್ಥಿತಿಗೆ ಬರಲು ಕಾರಣರಾದವರೇ ಇವತ್ತು ಈಶ್ವರ್ ಖಂಡ್ರೆ ಅವರು ಏನೂ ಮಾಡಿಲ್ಲ ಎಂದು ನನ್ನ ಮೇಲೆ ಗೂಬೆ ಕೂರಿಸುತ್ತಿದ್ದಾರೆ. ನಾನು ಈ ಹಿಂದೆ ಸರ್ಕಾರದ ಬಳಿ ಮನವಿ ಮಾಡಿ 40 ಕೋಟಿ ರೂಪಾಯಿಗಳನ್ನು ಕಾರ್ಖಾನೆಗೆ ಬಿಡುಗಡೆಗೆ ಮಾಡಿಸಿದ್ದೆ. ಈಗ ಆ ಹಣ ಎಲ್ಲಿ ಹೋಯಿತು ಅಂತ ಪ್ರಶ್ನಿಸಿದರು. ಇನ್ನು ಸದ್ಯದ ಪರಿಸ್ಥಿತಿಯಲ್ಲಿ ಕಾರ್ಖಾನೆಗಳಿಗೆ ಯಾವ ಬ್ಯಾಂಕಿನವರು ಸಾಲ ಕೊಡುವುದಿಲ್ಲ, ಕಡ್ಡಿ ಮುರಿದ ಹಾಗೆ ಮಾತನಾಡಿದರು.
ಸಂಪುಟದಲ್ಲಿ ಈ ವಿಷಯದ ಬಗ್ಗೆ ಮಾತನಾಡ್ತೇನೆ. ಮತ್ತೆ ಈಗ ಸಾಲ ಮನ್ನಾ ಇರ್ಬೋದು, ಈ ತರ Bidar ಸಹಕಾರ ಸಕ್ಕರೆ ಕಾರ್ಖಾನೆ ಬಗ್ಗೆ ಹೇಳಿದ್ದಾರೆ. ಆ ಕಾರ್ಖಾನೆಗಳ ಬಗ್ಗೆ ನಿಮಗೂ ಗೊತ್ತಿದೆ ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತೇಳಿ. ಇವತ್ತು ಒಂದೊಂದು ಕಾರ್ಖಾನೆ ಮೇಲೆ ಇವತ್ತೇನು ಅವರು ಸಾಲ ಮಾಡಿದಂಥದ್ದು 300-400 ಕೋಟಿ ರೂಪಾಯಿ. ಈ ಕಾರ್ಖಾನೆ ಮಾರಾಟ ಮಾಡಿದ್ರೆ ಎಷ್ಟು ದುಡ್ಡು ಬರುತ್ತೆ, ಅದಕ್ಕಿಂತ ಹೆಚ್ಚುವರಿಯಾಗಿ ಸಾಲ ಮಾಡಿದಂಥದ್ದು ಇದೆ. ಇದು ನಿಮ್ಮ ಗಮನದಲ್ಲಿದೆ. ಈಗಾಗಲೇ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಮೇಲೆ 850 ಕೋಟಿ ರೂಪಾಯಿ ಸಾಲ ಇದೆ. ಆ ಕಾರ್ಖಾನೆಯ ಇವತ್ತು ಆಸ್ತಿ ಏನಿದೆ ಅಂದ್ರೆ ಅದು 300 ಕೋಟಿ ಆಗ್ಬೋದು, 250ರಿಂದ 300 ಕೋಟಿ ಆಗ್ಬೋದು ಮಾರಾಟ ಮಾಡಿದ್ರೆ. 300 ಕೋಟಿ ರೂಪಾಯಿ ರೆಡ್ಡಿ ಕೂತಿದೆ ಅಲ್ಲ, ಹೌದು, ಬಹಳ ಅಧ್ಯಯನ ಮಾಡಿದ್ದೀರಿ. 300 ಕೋಟಿ ರೂಪಾಯಿ ಆಸ್ತಿ ಮೇಲೆ 850 ಕೋಟಿ ರೂಪಾಯಿ ಸಾಲ ಮಾಡಿ ಈಗ ಬ್ಯಾಂಕಿನ ಮರುಪಾವತಿ ಹೆಂಗ್ ಮಾಡ್ತೀರಿ? ಬ್ಯಾಂಕಿಗೆ ಯಾರು ಲೂಟಿ ಮಾಡದಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿದ್ರು, ಕೆಲವ್ರು ಮತ್ತವ್ರ ಮೇಲೆ ಯಾಕೆ ಕ್ರಿಮಿನಲ್ ಮೊಕದ್ದಮೆ ಹಾಕಿದ್ರು? ಅವ್ರಿಗೆ ಫ್ರೀ ಬಿಡ್ಬೇಕಾ? ಯಾರು ಅಕ್ರಮ ಮಾಡಿದ್ದಾರೆ, ಲೂಟಿ ಮಾಡಿದ್ದಾರೆ? ಪಾಂಡೆ, ನೀವು ಈಗ BSSK ನಾರಾಜದ ಉಪಾಧ್ಯಕ್ಷರಿದ್ದೀರಿ, ಈಗ NSSK ಅದು BSSK ಅಂತ ಹೇಳ್ತಾ ಇದ್ದಾರೆ. ನಾನು ನೋಡೇ ಇಲ್ಲ ಪಾಂಡ್ರೆ, ಗುರ್ತೇ ಹಿಡ್ದಿಲ್ಲ. ಆ ಟೋಪಿ ವಿಪಿ ಹಾಕೊಂಡ್ರೆ ಹೆಂಗ್ ಗೊತ್ತಿರ್ಬೇಕಪ್ಪ? ಈಗ ಆ ಕಡೆನೂ ಇದ್ದೀರಿ, ಈ ಕಡೆನೂ ಇದ್ದೀರಿ. ಸ್ವಾಮಿ, ನಿಮ್ಗೂ ಗೊತ್ತಿದೆ, 11 ವರ್ಷ ಅಧ್ಯಕ್ಷನಿದ್ದೆ ನಾನು. ಫ್ಯಾಕ್ಟ್ರಿ ಬಿಟ್ಟಾಗ 28 ಕೋಟಿ ಸಾಲ ಇತ್ತು ನನಗೆಲ್ಲ. ಕಂಟಿನ್ಯೂ ಆಗ್ರಿ ಅಂತ.